ಈರುಳ್ಳಿ ಬೆಲೆ ಕುಸಿತ ಹಾಗೂ ಮಳೆಯಿಂದಾಗಿ ಕೊಳೆಯುತ್ತಿರುವಂತಹ ಈರುಳ್ಳಿ ಬೆಳೆಗೆ ಗಾಯದ ಮೇಲೆ ಬರೆ. ಚಿತ್ರದುರ್ಗ ಜಿಲ್ಲೆಯಲ್ಲಿ ಈರುಳ್ಳಿ ಕಟಾವು ನಡೆದಿದ್ದು, ಬೆಲೆ ಕುಸಿತದಿಂದ ಬೆಳೆಗಾರರು ಕಂಗಾಲಾಗಿದ್ದಾರೆ. ಐವತ್ತು ಕೆಜಿ ಬ್ಯಾಗ್ ಐವತ್ತರಿಂದ ಐನೂರು ರೂಪಾಯಿಗೆ ಮಾರಾಟ ಆಗುತ್ತಿದ್ದು, ರೈತರನ್ನ ನಷ್ಟಕ್ಕೆ ದೂಡಿದೆ. ಈರುಳ್ಳಿ ಮಧ್ಯ ಕರ್ನಾಟಕ ಭಾಗದ ಪ್ರಮುಖ ವಾಣಿಜ್ಯ ಬೆಳೆಯಾಗಿದ್ದು, ನಿರಂತರ ಬೆಲೆ ಸಿಗದಿದ್ದರಿಂದ ರೈತರು ಕಂಗಾಲಾಗಿದ್ದಾರೆ. ಅಲ್ಲದೆ ಈ ಬಾರಿ ಕಟಾವಿಗೆ ಬಂದ ಸಮಯದಲ್ಲಿ ನಿರಂತರವಾಗಿ ಮಳೆ ಸುರಿದಿದ್ದು, ಇದರಿಂದ ಈರುಳ್ಳಿ ಬೆಲೆ ಕೊಳೆ ರೋಗಕ್ಕೆ ತುತ್ತಾಗಿದ್ದು, ಈರುಳ್ಳಿ ಬೆಳೆಗಾರರಿಗೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಉತ್ತಮ ದರ ದೊರೆತು ಗಣೇಶ ಹಬ್ಬದ ಸಂಭ್ರಮ ಇಮ್ಮಡಿಗೊಳಿಸುತ್ತದೆ ಎಂಬ ರೈತರ ನಂಬಿಕೆ ದರ ಕುಸಿತದಿಂದ ಹುಸಿಯಾಗಿದೆ. ಕಳೆದ ವರ್ಷ ಇದೇ ಅವಧಿಯಲ್ಲಿ ಪ್ರತಿ ಬ್ಯಾಗ್ಗೆ ಸಾವಿರದ ಆರುನೂರರಿಂದ ಮೂರು ಸಾವಿರದ ನಾನ್ನೂರ ಐವತ್ತರವರೆಗೆ ದರ ಸಿಕ್ಕಿತ್ತು. ಈ ಬಾರಿ ಪ್ರತಿ ಕೆಜಿ ಕೇವಲ ಒಂದರಿಂದ ಹತ್ತರವರೆಗೆ ಮಾರಾಟವಾಗುತ್ತಿದೆ. ಜಿಲ್ಲೆಯಲ್ಲಿ ಈ ಹಂಗಾಮಿನಲ್ಲಿ ನಲವತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆಯಲಾಗಿದೆ. ಸ್ಥಳೀಯವಾಗಿ ಬೇಡಿಕೆ ತಗ್ಗಿದ್ದು, ರೈತರು ಬಾಡಿಗೆ ವಾಹನದಲ್ಲಿ ಬೆಂಗಳೂರಿನ ಯಶವಂತಪುರ ಮಾರುಕಟ್ಟೆಗೆ ಸಾಗಿಸುತ್ತಿದ್ದಾರೆ. ಮುಕ್ತ ಮಾರುಕಟ್ಟೆಯಲ್ಲಿ ಪ್ರತಿ ನಾಲ್ಕು ಕೆಜಿ ಈರುಳ್ಳಿಗೆ ನೂರು ರೂಪಾಯಿ ದರವಿದೆ. ಸೂಪರ್ ಮಾರ್ಕೆಟ್ಗಳಲ್ಲಿ ಕೆಜಿಗೆ ಮೂವತ್ತೈದರಂತೆ ಮಾರಾಟವಾಗುತ್ತಿದ್ದು, ಬ್ಯಾಗ್ ಈರುಳ್ಳಿ ಬೆಳೆಯಲು ಎಂಟುನೂರು ಖರ್ಚಾಗುತ್ತಿದೆ. ಸಾಗಣೆ ವೆಚ್ಚ ಸೇರಿ ಸಾವಿರ ರೂಪಾಯಿಗಿಂತಲೂ ಹೆಚ್ಚು ಖರ್ಚಾಗುತ್ತಿದೆ. ಇದರಿಂದ ಅರ್ಧ ದರವೂ ಸಿಗದಿದ್ದರೆ ಜೀವನ ನಡೆಸುವುದು ಹೇಗೆ ಎಂದು ಚಳ್ಳಕೆರೆ ತಾಲೂಕಿನ ಬಾಳೇನಹಳ್ಳಿ ಗ್ರಾಮದ ರೈತ ಸಿದ್ದೇಶ್ ತಮ್ಮ ನೋವನ್ನ ತೋಡಿಕೊಂಡಿದ್ದಾರೆ.
ತೊಂಬತ್ತೈದರಿಂದ ಬೆಳೆ ಬೆಳೀತಾ ಇದ್ದಾರೆ. ಅವತ್ತು ನೀರುಳ್ಳಿ ಮೂರುವರೆ ನಾಲ್ಕು ಸಾವಿರ ರೂಪಾಯಿ ಒಂದು ಕ್ವಿಂಟಲ್ ಇತ್ತು. ಅವತ್ತು ಒಂದು ಎಣ್ಣಾಳು ಕೂಲಿ ಬಂದು ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಇತ್ತು. ಇವತ್ತೇನಾಗಿದೆ, ಹನ್ನೆ ಸಾವಿರ ಸಾವಿರದ ಇನ್ನೂರು ರೂಪಾಯಿ ಇವೆಲ್ಲ ಬಂದು ಬರೀ ನೂರು ಇನ್ನೂರು ರೂಪಾಯಿ ಕ್ವಿಂಟಲ್ ನಡೀತಾ ಇದೆ. ಇದೇನಿದೆ, ರೋಗ ಬಿದ್ದು ಪೂರ್ತಿ ಇದು ರೆಕ್ಕೆ ರೋಗ ಅಂತ ಮಳೆ ಜಾಸ್ತಿಯಾಗಿ ಕುಸೆ ಬಿದ್ದೋಗಿದೆ. ಒಂದು ಎಕರೆಗೆ ಬಂದು ಎಂಬತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೀವಿ. ಯಾವತ್ತು ಇಪ್ಪತ್ತೈದು ರೂಪಾಯಿ ಕೂಲಿ ಇದ್ದಾಗ ನಾಲ್ಕು ಸಾವಿರ ರೂಪಾಯಿ ಕ್ವಿಂಟಲ್ ಮಾರಿದ್ದೀವಿ ನೀರುಳ್ಳಿ. ಇವತ್ತು ನಾನ್ನೂರು ರೂಪಾಯಿ ಕೂಲಿ ಇದೆ. ಇವತ್ತು ಬಂದು ಮುನ್ನೂರು ನಾನ್ನೂರು ಸಾವಿರ ರೂಪಾಯಿ ಕ್ವಿಂಟಲ್ ಮಾರಿದ್ರೆ ರೈತರಿಗೆ ಏನು ಉಳಿಯೋದಿಲ್ಲ. ಇವತ್ತು ತೋಟಗಾರಿಕೆ ಇಲಾಖೆಯವರಾಯ್ತು, ನಮ್ಮ ಇದು ಸೆಕ್ರೆಟರಿ ಆಯಿತು, ಇವತ್ತು ಯಾರೂ ವಿಸಿಟ್ ಕೊಟ್ಟಿಲ್ಲ. ರೈತರು ಗೋಳು ಕೇಳೋರೇ ಇಲ್ದಂಗೆ ಆಗ್ಬಿಟ್ಟಿದ್ದಾರೆ. ನಾವು ಏನು ಮಾಡ್ಬೇಕಂತಾನೆ ಗೊತ್ತಿಲ್ಲ. ಇವಾಗ ಎಂಬತ್ತು ಸಾವಿರ ಖರ್ಚು ಮಾಡಿ ಹತ್ತತ್ತು ಎಕರೆ ನೀರುಳ್ಳಿ ಹಾಕಿ ಎಂಟು ಲಕ್ಷ ಸಾಲಗಾರರಾಗಿದ್ದೀವಿ. ಇವಾಗ ಸಾಲ ಕೊಟ್ಟವ್ರೇನು ಯಾರೂ ಬಿಡೋದಿಲ್ಲ. ನಾವು ಇವಾಗ ಗೊಬ್ಬರದ ಅಂಗಡಿಯವರು ಸಾಲ ಕೊಟ್ಟರು ನಮಗೆ ಕೊಟ್ಟಿರ್ತಾರೆ, ನಾವು ತಂದು ನೆಲಕ್ಕೆ ಹಾಕ್ತೀವಿ, ಭೂಮಿ ತಾಯಿಗೆ ಹಾಕಿರ್ತೀವಿ. ನಾವು ಯಾರನ್ನೂ ಕೇಳೋಕ್ಕಾಗಲ್ಲ. ಸಾಲಗಾರರು ಬಂದು ರೈತರನ್ನ ಕೇಳ್ತಾರೆ. ನಾವು ಯಾರನ್ನೂ ಕೇಳಕ್ಕೆ ವಿಧಿ. ಸರ್ಕಾರನ ನಮಗೆ ನೆರವಾಗಲಿಲ್ಲ ಅಂದ್ರೆ ವಿಷ ಕುರಿಯೋ ಪರಿಸ್ಥಿತಿ ರೈತರಿಗೆ ಬಂದಿದೆ. ಅದು ಆಯಿತು, ನಮ್ಮ ಶಾಸಕರು ಒಳ್ಳೆಯರಿದ್ದಾರೆ. ಅವ್ರು ಬಂದು ಎಲ್ಲ ಅಧಿಕಾರಿಗಳಿಗೆ ಒಂದು ಸ್ವಲ್ಪ ಗಮನಕ್ಕೆ ತಕೊಂಡು ಏನೋ ಅವ್ರೇನು ಕೊಟ್ಟಿನಕಾಯಿಯಷ್ಟು ಹೊಟ್ಟೆ ತುಂಬ ಊಟ ಕೊಡೋಕ್ಕಾಗಲ್ಲ ಅವ್ರಿಗೇನು.
ಇನ್ಸೂರೆನ್ಸ್ ಇನ್ಸೂರೆನ್ಸ್
ಇನ್ಸೂರೆನ್ಸ್ ಕಂಪ್ನಿ ಎಕರೆಗೆ ಕನಿಷ್ಠ ನಾವು ಎಂಬತ್ತು ಸಾವಿರ ಖರ್ಚು ಮಾಡಿದೀವಿ ಅಂದರೆ ಒಂದು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಪರಿಗೊಬ್ರದ್ದು ಕೊಟ್ಟರೆ ಮುಂದೆ ಏನೋ ಮೆಕ್ಕೆಜೋಳ ಕಡ್ಲೆನೋ ಏನೋ ಬಿತ್ಕೊಂಡು ಜೀವನ ಮಾಡೋಕೆ ಅನುಕೂಲ ಆಗ್ತತೆ ರೈತರಿಗೆ.
ಮುಂದಿನ ಬೆಳೆಗೆ
ರೈತರು ಮುಂದೆ ಉಳಿಯೋಕೆ ಒಂದು ದಾರಿ ಆಗ್ತದೆ ಸರ್. ಇವತ್ತೇನಾಗಿದೆ ಇವಾಗ ನಮಗೆ ಅಲ್ಲ ಕಡ್ ಕಡಲೆ ತೊಗರಿ ಏನು ಯಾವ ಥರ ಬೆಂಬಲ ಬೆಲೆ ಕೊಟ್ಟರು ನಮಗೆ ನೀರುಳ್ಳಿಗೆ ಪಂಚಾಯತಿ ವೇಜಲ್ಲಾಯಿತು, ಇಲ್ಲಾಂದ್ರೆ ಸಹಕಾರಿ ಸೊಸೈಟಿಗಳಲ್ಲಾಯಿತು, ನಮಗೆ ಬೆಂಬಲ ಬೆಲೆ ಗ್ರಾಮಕ್ಕೊಂದು ಕೊಟ್ಟರು ಲೆಕ್ಕ ಸಹ.
ನಾಲ್ಕು ಸಾವಿರ ರೂಪಾಯಿ ಒಂದು ಕ್ವಿಂಟಲ್ ಅಂತ
ಸೊಸೈಟಿ ಗ್ರಾಮಕ್ಕೊಂದು ಕೊಟ್ಟರೆ ನೀರುಳ್ಳಿ ಆನಿಯನ್ ಖರೀದಿ ಗ್ರಾಮದಲ್ಲಿ ಒಂದು ಆಗ್ಬಿಟ್ರೆ ಏನಿಲ್ಲ ಅಂದ್ರೂ ನಮ್ಮ ಗ್ರಾಮದಲ್ಲಿ ಏನಿಲ್ಲ ಅಂದ್ರೆ ಒಂದು ಲಕ್ಷ ಚೀಲ ಬೆಳಿತೀವಿ ಸರ್. ಕಡಿಮೆ ಅಂದ್ರೆ ಒಂದು ಲಕ್ಷ ನೀರುಳ್ಳಿ ಚೀಲ ಇದ್ದಾವೆ, ಕಟಾವಿಗೆ ಬಂದಿದ್ದಾವೆ ಆಲ್ರೆಡಿ. ಏನೋ ಬೆಂಬಲ ಬೆಲೆಯಿಂದ ಪಾಣಿ ಅಂದರೆ ಪಾಣಿ ಲೆಕ್ಕ ಮಾಡ್ತಾರೆ ಸರ್ ಅವರು. ತೊಗರಿ ಅವೆಲ್ಲ ಮಾರ ಮಾಡಿದ್ರು ಐದು ಕ್ವಿಂಟಲ್ ಆರು ಕ್ವಿಂಟಲ್ ಆ ಥರ ಅಲ್ಲ, ಎಕರೆಗೆ ನೂರು ಕ್ವಿಂಟಲ್ ಆದರೂ ಖರೀದಿ ಕೇಂದ್ರದಲ್ಲಿ ಎಕರೆಗೆ ನೂರು ಕ್ವಿಂಟಲ್ ತಗೊಳಂಗೆ ಮಾಡ್ಕೊಡ್ಬೇಕು ಸರ್. ಒಂದು ನಾಲ್ಕು ಸಾವಿರ ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಿದರೆ ಸರ್ಕಾರ. ರೈತರು ನೀರುಳ್ಳಿ ಬೆಳೆಯೋದು ಆಮೇಲೆ ಮನೆ ಮತ್ ಮಾರ್ಕ ಮಾರ್ಕಣ ಹೊತ್ನಾಗ ಇದಾರೆ ಆಲ್ರೆಡಿ. ಬೆಂಬಲ ಬೆಲೆ ಏನಾನ ಕೊಡಲಿಲ್ಲ ಅಂದರೆ ಮುಂದಿನ ಜ- ಜನ ಜೀವಮಾನದಲ್ಲಿ ಜಮೀನು ಬೇಡ ಏನು ಬೇಡ ಅನ್ನೋ ಪರಿಸ್ಥಿತಿ ಬಂದು ಉಳೆ ಹೋಗಿ ಜೀವನ ಮಾಡೋ ಹೊತ್ತು ಬಂದಿದೆ ಸರ್.
ನಿಮ್ಮ ಹೆಸರು?
ಸಿದ್ದೇಶ್ ಅಂತ ಸರ್.